ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಈ ವ್ಲಾಗು ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಮಕ್ಕಳಿಗೆಲ್ಲ ಸ್ಕೂಲ್ ಕಳಿಸಿ 9 ಗಂಟೆ ಆಗಿದೆ. 9 ಗಂಟೆಯಿಂದ ನಾನು ಮನೆಯಲ್ಲಿ ಈ ಥರ ಎಲ್ಲ ಕೆಲಸ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನನಗೆ ಸಾಂಗ್ ಅಂದರೆ ತುಂಬ ಇಷ್ಟ. ಆದರೆ ನನ್ನ ಹತ್ರ ಒಂದೇ ಫೋನ್ ಇರೋದ್ರಿಂದ ವೀಡಿಯೋ ಮಾಡ್ಕೊತಾ ಇರ್ತೀನಿ. ಅಡ ಸಾಂಗ್ ಹಾಕೊಳಕ್ಕಾಗೋದಿಲ್ಲ, ಒಬ್ಬಳೇ ಸಾಂಗ್ ಹಾಕ್ಕೊಂಡು ಹಾಡು ಹೇಳ್ಕೊಂಡು ಹಾಡು ಹೇಳ್ಕೊಂಡು ಕೆಲಸ ಮಾಡ್ಕೊತಾ ಇರ್ತೀನಿ. ಇವಾಗಂತೂ ರೀಲ್ಸ್ ಟ್ರೆಂಡ್ ಆಗಿರೋದ್ರಿಂದ ಎಲ್ಲ ರೀಲ್ಸ್ಗಳ್ನ ಹಂಗೆ ಹೇಳ್ಕೊಂಡು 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 ಬೇಗ ಬೇಗ ಕೆಲಸ ಮಾಡ್ತೀನಿ. ಯಾವತ್ತೂ ಖುಷಿಯಿಂದ ಕೆಲಸ ಮಾಡಬೇಕು. ಏನೋ ಮಾಡ್ತೀನಿ ಮಾಡ್ತೀನಿ ಬೇಡವೋ ಅಂತ ಮಾಡಬಾರ್ದು. ಯಾವಾಗಲೂ ನಮ್ಮ ಮನೆ ನಮಗೋಸ್ಕರ ಅಲ್ವಾ, ನಮ್ಮ ಖುಷಿಯಿಂದ ನಾವು ಮಾಡ್ತಾಯಿದ್ರೆ ನಮ್ಮ ಮನೆ ಚೆನ್ನಾಗಿರುತ್ತೆ. ಅಯ್ಯೋ ಕೈ ನೋವು ಆ ನೋವು ಅಂತ ಅಂದ್ಕೊಂಡು ಮಾಡ್ತಾಯಿದ್ರೆ ನಮಗೆಲ್ಲ ನೋವು ಸ್ಟಾರ್ಟ್ ಆಗ್ತಾನೆ ಇರುತ್ತೆ. ನಾನು ಅದಕ್ಕೇ ಖುಷಿಯಿಂದ ಮಾಡ್ಕೊತೀನಿ ಏನು ಕೆಲಸ. ನನಗೆ ತುಂಬ ಇಷ್ಟ ಕೆಲಸ ಮಾಡೋಕ್ಕೆ. ಆದರೆ ಅಡುಗೆ ಮಾಡೋಕ್ಕೊಂದು ಬೋರ್ ಅನಿಸುತ್ತೆ ಹೊರತು ನನಗೆ ಮನೆ ಕೆಲಸ ಎಲ್ಲ ತುಂಬ ಇಷ್ಟ. ಎಲ್ಲ ಕ್ಲೀನಾಗಿ ಇಟ್ಕೋಬೇಕು, ಆಮೇಲೆ ಮನೇಲಿ ಒರೆಸ್ಕೋಬೇಕು, ಬಟ್ಟೆ ಜೋಡಿಸ್ಕೊಳೋದಾಗಲಿ ಈ ಥರ ಎಲ್ಲ ಆದರೆ ನನಗೆ ತುಂಬ ಇಷ್ಟ ನನಗೆ ಮಾಡ್ಕೊಳಕ್ಕೆ. ಇವಾಗೆಲ್ಲ ಫಸ್ಟು ನಾನು ಬೆಡ್ಶೀಟ್ ಎಲ್ಲ ಕೊಡ್ಬಿಟ್ಟು ಎಲ್ಲದನ್ನು ಕ್ಲೀನ್ ಮಾಡ್ಕೊಂಡೆ 2 ಬೆಡ್ರೂಮ್ನು. ಇವಾಗ ಅಡುಗೆ ಮನೆ ಬಂದಿದ್ದೀನಿ. ಕಿಚನಿಗೆ ಬಂದ ತಕ್ಷಣ ನಿಮಗೆ ಗೊತ್ತಿರೋಂಗೆ ಓಸ್ಕೊಂಡು ಕುತ್ಕೊಂಡಿದ್ನಲ್ಲ, ರಾತ್ರಿ ಎಲ್ಲ ಪಾತ್ರೆ ತೊಳೆದಿಟ್ಬಿಟ್ಟಿದ್ದೆ. ಇವಾಗೆಲ್ಲ ದಬಾಕೊಂತ ಇದ್ದೀನಿ, ಕ್ಲೀನಾಗೆಲ್ಲ ಜೋಡಿಸ್ತೀನಿ. ದಮ್ ದಮ್ ಅಂತ ಬೀಳ್ತಾನೆ ಇರುತ್ತೆ. ಅಪ್ಪ ಕುಕ್ಕರಿಗೂ ಪಾಪ ಬೇಜಾರಾಗೋಯ್ತೋ ಏನೋ, ಬಿದ್ದು ಬಿದ್ದು 2-3 ಸಲ ಬಿದ್ದೋಯ್ತು ಮುಚ್ಚುಳ್ಕಾದ್ರ ಕ್ಯಾಪು. ಸರಿ ಅಂತ ಇವಾಗೆಲ್ಲ ಕ್ಲೀನಾಗೆ ಜೋಡಿಸ್ಕೊತಾ ಇದ್ದೀನಿ. ಎಲ್ಲ ಸ್ಕೂಲ್ಗೆ ಸ್ನ್ಯಾಕ್ಸಿಗೆ ಬ್ರೆಡ್ ಜಾಮ್ ಹಾಕ್ಬಿಟ್ಟು ಕ್ಯಾರೆಟ್ ಸೌತೆಕಾಯಿ ಕೊಟ್ಟಿದ್ದೆ. ಇವತ್ತು ಸ್ನ್ಯಾಕ್ಸ್ ಏನೂ ಮಾಡಿಲ್ಲ, ನನ್ನ ಮಗಳು ಏನೂ ಕೊಟ್ಟಿಲ್ಲ ಮಮ್ಮಿ ಅಂತ, ನಾನು ಸಂಜೆ ಮಾಡ್ಕೊಡ್ತೀನಿ ಬಿಡು ಅಂತ ಅಂದ್ಕೊಂಬಿಟ್ಟು ಇವಾಗ ಫಸ್ಟ್ ನಾನು ಶುಂಠಿ ಎಲ್ಲ ಕವರಲ್ಲಿ ಹಂಗೆ ಇಟ್ಬಿಟ್ಟಿದ್ದೀನಿ. ನೋಡ್ಕೊಂಡೆಲ್ಲ ಸ್ವಲ್ಪ ನೀರು ಥರ ನೀರು ಬಿಡ್ಕೊಳೋ ಥರ ಆಗ್ಬಿಟ್ಟು ಸರಿ ಅಂದ್ಬಿಟ್ಟು ನಾನು ಅದು ಇನ್ನೂ ಮಣ್ಣಿದೆ, ಮಣ್ಣು ಶುಂಠಿನ ಏನಾಗುತ್ತೆ ಅಂತ ತೊಳೆದಿಟ್ಕೋಬೇಕಂತ ಅವಶ್ಯಕತೆ ಏನಿಲ್ಲ. ಕ್ಲೀನಾಗಿ ಹಂಗೇನೆ ನಾವು ಮಣ್ಣಿರೋದನ್ನೇ ಇಟ್ಟರೆ ಏನೂ ಆಗೋದಿಲ್ಲ. ಹಂಗೇನೆ ಅದಕ್ಕೆ ಒಂದ್ರಲ್ಲಿ ಹಾಕ್ಬಿಟ್ಟು ನಾನು ಕ್ಲೀನಾಗಿ ಬಾಲ್ಕನಿ ಇಟ್ಕೊತೀನಿ. ಇಟ್ಬಿಟ್ಟು ನಾನಿವಾಗ ಫಸ್ಟ್ ಅಡುಗೆ ಮನೆಯೆಲ್ಲ ಕ್ಲೀನಾಗಿ ಒರೆಸ್ಕೊತಿದ್ದೀನಿ. ಎಲ್ಲ ರಾತ್ರಿಯೇ ಎಲ್ಲ ಒರೆಸ್ಕೊಂಡಿರ್ತೀನಿ, ಆದರೂ ಗಂಜಿ ಎಲ್ಲ ಸೋರಿರುತ್ತಲ್ವ, ಅದಕ್ಕೋಸ್ಕರ ನಾನು ಕ್ಲೀನಾಗಿ ಮತ್ತೆ ಸೋಪ್ ಹಾಕ್ಬಿಟ್ಟು ಒರೆಸ್ಕೊತಾ ಇದ್ದೀನಿ ಕ್ಲೀನಾಗಿ ಎಲ್ಲ ಅದನ್ನು. ಈ ಸ್ಪಾಂಜ್ ಮಾತ್ರ ನನಗೆ ತುಂಬ ಇಷ್ಟ. ಸ್ಪಾಂಜಲ್ಲಿ ಒರೆಸೋದ್ರಿಂದ ಏನು ಗೊತ್ತಾ, ಇದು ಏನಾದರೂ ಇದು ಸೋಪಿಂದ ಆಗಿರುತ್ತಲ್ಲ, ಬರೆ ಬರೆ ಆಗಲಿ ಒಂಥರ ವೈಟ್ ವೈಟ್ ಥರ ಎಲ್ಲ ಆಗೋದೇ ಇಲ್ಲ. ಕ್ಲೀನಾಗಿ ಎಷ್ಟು ಚೆನ್ನಾಗಿ ಸ್ಪಾಂಜು ಅದು ಸಾಫ್ಟಾಗಿರುತ್ತಲ್ಲ, ನೀರೆಲ್ಲ ಕ್ಲೀನಾಗಿ ಹೀರ್ಕೊಳತ್ತೆ ಒಳಗಿಂದ. ಅದಕ್ಕೆ ನಾನೊಂದು ಪ್ಯಾಕೆಟ್ ತೊಗೊಬಂದುಬಿಟ್ಟಿದ್ದೀನಿ. ನೀವು ಆನ್ಲೈನಲ್ಲೆಲ್ಲ ಸರ್ಚ್ ಮಾಡಿದ್ರೆ ಇವಾಗಂತೂ ಎಲ್ಲ ಕಡೆಯೂ ಸಿಗುತ್ತೆ. ಆ ಥರ ತಗೊಂಡು ಇಟ್ಕೊಳ್ಳಿ. ಏನೇ ಕಬೋರ್ಡ್ ಒರೆಸ್ಕೊಳಕ್ಕಾಗಲಿ, ನೀವು ಗ್ಯಾಸ್ ಒರ್ಸೋಕ್ಕಾಗಲಿ, ಏನಾದರೂ ಅಕಸ್ಮಾತ್ ಚೆಲ್ಲಿರುತ್ತಲ್ವ, ಒಂದು ಎರಡು ಮೂರು ಇಟ್ಕೊಂಡಿದ್ದೀನಿ ನಾನು. ಒಂದೇನಾದರೂ ಎಂಜಿಲ್ ಒರ್ಸೋಕ್ಕೆ, ಒಂದು ನನ್ನ ಗ್ಯಾಸೆಲ್ಲ ಒರೆಸ್ಕೊಳಕ್ಕೆ, ಇನ್ನೊಂದು ದೇವ್ರ ಮನೆಗೆ ಇಟ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಮತ್ತು ಅವಾಗೆಲ್ಲ ಬಟ್ಟೆನೇ ಜಾಸ್ತಿ ಯೂಸ್ ಮಾಡ್ತಾಯಿದ್ದೆ. ಇವಾಗಂತೂ ನನಗೆ ಇದು ಇಷ್ಟ ಆಗಿರೋದು ನನಗಂತೂ ಅದು ಗಲೀಜಾಗಿದ್ದ ತಕ್ಷಣ ನಾನು ಡಸ್ಟ್ಬಿನಿಗೆ ಹಾಕ್ಬಿಡ್ತೀನಿ. ಇವಾಗ ಫಸ್ಟ್ ಎಲ್ಲ ಗ್ಯಾಸೆಲ್ಲ ಒರೆಸ್ಕೊಂಡೆ. ಎಲ್ಲ ಗ್ಯಾಸೆಲ್ಲ ಒರೆಸೋದ್ರಿಂದ ಕ್ಲೀನಾಗಿ ಎಲ್ಲ ಕೆಳಗಡೆ ಎಲ್ಲ ಧೂಳು ಬಿದ್ದೋಗ್ಬಿಡುತ್ತೆ. ಕ್ಲೀನಾಗಿ ಗ್ಯಾಸೆಲ್ಲ ಒರೆಸಿ ಏನಾರ ಗಲೀಜು ಏನಾರ ಇದ್ದರೆ ಕ್ಲೀನಾಗಿ ಎಲ್ಲ ಅದನ್ನು ಸ್ಪಾಂಜಲ್ಲೆಲ್ಲ ಒರೆಸ್ಕೊಂಡ್ಬಿಡ್ತೀನಿ ಫಸ್ಟ್. ಆಮೇಲೆ ಎಲ್ಲ ಪಾತ್ರೆ ಎಲ್ಲ ಕ್ಲೀನಾಗಿ ಎಲ್ಲ ವಾಶ್ ಮಾಡಿಬಿಟ್ಟು ನಾನು ಎತ್ತಿಕ್ಬಿಟ್ಟು ಸಿಂಕೆಲ್ಲ ಕ್ಲೀನಾಗಿ ತೊಳ್ಕೊಂಬಿಡ್ತೀನಿ. ನನಗೆ ಸಿಂಕ್ ಮಾತ್ರ ಯಾವಾಗಲೂ ಪಾತ್ರೆ ತೊಳೆದಾಗೆಲ್ಲ ನಾನು ಕ್ಲೀನಾಗಿ ಸಿಂಕೆಲ್ಲ ಸೋಪ್ ಹಾಕ್ಬಿಟ್ಟು ಕ್ಲೀನಾಗಿ ತೊಳೆದ್ಬಿಡ್ತೀನಿ. ತೊಳೆದೆಲ್ಲ ಆದಮೇಲೆ ನಾನು ಒಂದು ಬಟ್ಲಲ್ಲಿ ನೀರು ಇಟ್ಕೊಂಡು ಬಿಸಿನೀರನ್ನ ಸಿಂಕಿಗೆ ಹಾಕ್ತೀನಿ. ಏನಾದರೂ ಅಕಸ್ಮಾತು ವಾಸನೆ ಏನಾರು ಇರುತ್ತಲ್ವಾ, ಅದಕ್ಕೋಸ್ಕರ ಅದೇನಾದರೂ ಇದ್ರೇನೋ ಎಣ್ಣೆ ಜಿಡ್ಡಿನಂಶ ಎಲ್ಲ ಹೋಗುತ್ತಷ್ಟೇ ಬಿಸಿನೀರಲ್ಲಿ ಅಂತ. ಇವಾಗ ಹಂಗೆ ಬಟ್ಟೆ ಇತ್ತು, ನಾನು ಹಂಗೇನೆ ಇದು ಇಟ್ಕೊಂಡಿರ್ತೀರಲ್ಲ, ಒಂದು ಬಟ್ಟೆ ಕೈಗೆ ಮಾತ್ರ ಒರ್ಸ್ಕೊಳಕ್ಕೆ ಇಟ್ಕೊಂಡಿರ್ತೀನಿ. ಸ್ಪಾಂಜಲ್ಲಿ ಮಾತ್ರ ಎಲ್ಲದನ್ನು ನಾನು ಇದು ಮಾಡ್ಕೊಳೋದು. ಇನ್ನು ಅಡುಗೆ ಮಾಡ್ಬೇಕಾರೆಲ್ಲ ಬಟ್ಟೆ ಯೂಸ್ ಮಾಡಿರ್ತೀನಲ್ಲ, ಆ ಬಟ್ಟೆನ ಹಂಗೇನೆ ಸಿಂಕ್ ಹತ್ರನೇ ವಾಶ್ ಮಾಡ್ಕೊಂಡು ಬ್ರಷಲ್ಲಿ ಕ್ಲೀನಾಗಿ ಒಗ್ದ್ಬಿಟ್ಟು ಒಣಗಾಕ್ಬಿಡ್ತೀನಿ. ಅದಕ್ಕೆ ಅಂತ ನಾನು ಎತ್ತಿಕ್ಕಕ್ಕೆ ಹೋಗೋದಿಲ್ಲ, ಅಲ್ಲೇ ವಾಶ್ ಮಾಡಿಬಿಟ್ಟು, ಅದೇನು ಗಲೀಜೇ ಆಗಿರೋದಿಲ್ಲ, ಅದಕ್ಕೋಸ್ಕರ ಅಲ್ಲೇ ಸಿಂಕಲ್ಲೇ ವಾಶ್ ಮಾಡಿಬಿಟ್ಟು ನಾನು ಎತ್ತಿಕ್ತೀನಿ. ಇವಾಗ ಮನೆಯೆಲ್ಲ ಒರೆಸ್ಕೊತಾ ಇದ್ದೀನಿ. ನಾನು ಮನೆ ಒರೆಸ್ಕೋಬೇಕಾದ್ರೆ ಯಾವಾಗಲೂ ಅಷ್ಟೇ, ನಾನು ಮರೆಯೋದೇ ಇಲ್ಲ. ಲಿಕ್ವಿಡ್ ಹಾಕ್ಕೊಂಡು, ಇದು ಲಿಕ್ವಿಡ್ ಅಂದರೆ ಇದು ಲೈಸಲ್ ಹಾಕ್ಕೊತೀನಿ. ನೀವು ಇಲ್ಲ ಅಂದರೆ ಲೈಸಲೇ ಬೇಕು ಅಂತ ಏನಿಲ್ಲ, ಮಾಮೂಲಿ ಇದು ಬರುತ್ತಲ್ಲ ಪೆನಾಯಿಲು ಮತ್ತು ಒಂದು ಕಲ್ಲುಪ್ಪು, ಒಂದು ಕೈಯಲ್ಲಿ ಒಂದು ಸ್ವಲ್ಪ ಕಲ್ಲುಪ್ಪು ಹಾಕ್ಬಿಟ್ಟು ನಾವು ಮನೆ ಒರೆಸೋದ್ರಿಂದ ನೆಗೆಟಿವ್ ಇದ್ದರೆ ಏನಾದರೂ ಹೋಗುತ್ತೆ ಅಂತ ಅಷ್ಟೇ. ಅದಕ್ಕೆ ನಾನೆಲ್ಲ ಮನೆಯೆಲ್ಲ ಒರೆಸ್ಕೊಂಡು ಕ್ಲೀನಾಗೆಲ್ಲ ಒರೆಸ್ಬಿಟ್ಟು ನಾನು ಇವಾಗ ಬಟ್ಟೆ ಎಲ್ಲ ವಾಷಿಂಗ್ ಹಾಕ್ಬಿಡೋಣ. ವಾಷಿಂಗ್ ಎಲ್ಲ ಹಾಕ್ಬಿಟ್ಟು ಗೀಸರ್ ಆನ್ ಮಾಡಿದ್ದೀನಿ, ಸ್ನಾನ ಮಾಡ್ಕೊಂಬರೋದಷ್ಟೇ ಇನ್ನೇನು ಕೆಲಸ, ಏನೂ ಕೆಲಸ ಇಲ್ಲ. ಬಟ್ಟೆ ಮತ್ತು ಸ್ನಾನ ಎಲ್ಲ ಮಾಡ್ಕೊಂಡು ದೀಪ ಎಲ್ಲ ಹಚ್ಕೊಂಡು ಬಟ್ಟೆ ಒಣಗಾಕ್ಬೇಕು, ಇನ್ನು ಅಡುಗೆ ಎಲ್ಲ ಮಾಡ್ಕೋಬೇಕಷ್ಟೇ. ಇವಾಗ ಬಟ್ಟೆ ಎಲ್ಲ ವಾಷಿಂಗ್ ಹಾಕ್ತೆ. ಮಾಮೂಲಿ ಕಂಫರ್ಟ್, ಏರಿಯಲ್ ಕಂಫರ್ಟ್ ಇದೆ, ಏರಿಯಲ್ ಲಿಕ್ವಿಡ್ ಹಾಕ್ತೀನಿ. ಕಂಫರ್ಟ್ ಮಾಮೂಲಿ 4 4 ರುಪೀದು ಬರುತ್ತಲ್ಲ, ಸುಮ್ಮನೆ ದೊಡ್ಡ ದೊಡ್ಡ ಪ್ಯಾಕ್ ಇದ್ರ ಡಬ್ಬ ತಗೊಳೋದ್ಕಿಂತ 4 4 ರುಪೀದು ಯೂಸ್ ಅಂತ ಥರ ಇರುತ್ತೆ. ಅದೊಂದು ಫುಲ್ಲು ಒಂದು ಪ್ಯಾಕೆಟ್ ಹಾಕಿದ್ರೆ ನಮಿಗೂ ಇದಾಗೋದಿಲ್ಲ. ಕಂಫರ್ಟ್ ಮಾತ್ರ, ಇದು ಲಿಕ್ವಿಡ್ ಮಾತ್ರ ನಾನು ಡಬ್ಬ ತೊಗೊಬರ್ತೀನಿ, ಯಾಕೆಂದರೆ 5 kg ತಂದುಬಿಡ್ತೀನಿ, ಅದು ಜಾಸ್ತಿ ನಾವು ಬಟ್ಟೆ ಎಲ್ಲ ವಾಷಿಂಗ್ ಹಾಕ್ತಾ ಇರ್ತೀನಲ್ಲ, ಕಂಫರ್ಟ್ ಮಾತ್ರ ಒಂದೊಂದು ಪ್ಯಾಕೆಟ್ 4 ರುಪಿ ತೊಗೊಬರ್ತೀನಿ. ಇವಾಗೆಲ್ಲ ಬಟ್ಟೆ ಎಲ್ಲ ವಾಷಿಂಗ್ ಎಲ್ಲ ಹಾಕ್ಬಿಟ್ಟು ನಾನೆಲ್ಲ ಬಟ್ಟೆ ಎಲ್ಲ ಮಡ್ಚಿ ರಾತ್ರಿ TV ನೋಡ್ಕೊಂಡು ಕೂತಿದ್ನಲ್ಲ, ಅವಾಗೆಲ್ಲ ಮಡ್ಚಿ ಇಟ್ಕೊಂಡ್ಬಿಟ್ಟಿದ್ದೆ. ಅವಾಗ ತೆಗ್ದ್ಬಿಟ್ಟು ಇವಾಗ ಫಸ್ಟ್ ಎಲ್ಲ ಅದನ್ನ ಎತ್ತಿಕ್ಬಿಡೋಣ. ಎತ್ತಿಕ್ಬಿಟ್ಟು ಗೀಸರ್ ಆನ್ ಮಾಡಿದ್ದೀನಿ, ನೀರು ಕಾಯೋಷ್ಟೊತ್ತಿಗೆ ನಾನು ಇದನ್ನೆಲ್ಲ ಎತ್ತಿಟ್ಕೊಂಡ್ಬಿಟ್ರೆ ಅದು ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗ್ಬಾರ್ದು. ಇವಾಗ ಗೀಸರ್ ಆನ್ ಆಗಿದೆ, ನೀರು ಕಾಯೋಷ್ಟೊತ್ತಿಗೆ ನಾವು ಏನಾರ ಕೆಲಸ ಮಾಡ್ಕೋಬೇಕು. ಸುಮ್ಮನೆ ಕುತ್ಕೊಳೋದ್ಕಿಂತ ನಾವು ಏನಾರು ಎಲ್ಲ ಕೆಲಸ ಆಗಿ ಕುತ್ಕೊಳೋದು ಒಂದು ಪಕ್ಷ ನಡೆಯುತ್ತೆ, ಎಲ್ಲ ಕೆಲಸಗಳಿದ್ದು ನಾವು ಸುಮ್ಮನೆ ಕುತ್ಕೊಂಡು ಟೈಮು ವೇಸ್ಟ್ ಆಗುತ್ತೆ ಅಲ್ವಾ. ಸರಿ ಅಂದ್ಬಿಟ್ಟು ಇವಾಗ ನಾನೆಲ್ಲ ಎತ್ತಿಟ್ಕೊತಾ ಇದ್ದೀನಿ. ನಂದು, ನಮ್ಮ ಮನೆಯವ್ರದ್ದು, ನನ್ನ ಮಕ್ಳದ್ದು ಎಲ್ಲಾರ್ದು ಫೋಲ್ಡ್ ಮಾಡಿ ಇಟ್ಟಿದ್ನಲ್ಲ ಎಲ್ಲ ಇವಾಗ ನಂದು ಹೊಸ ಬಟ್ಟೆ ಎಲ್ಲ ಬಾಕ್ಸಿಗೆ ಹಾಕಿ ಇಟ್ಕೊತೀನಿ, ಹಳೇದೆಲ್ಲ ಕೆಳಗೆ ಇಟ್ಕೊತೀನಿ. ಎಲ್ಲ ಆಯಿತು. ದೀಪ ಹಚ್ಬಿಟ್ಟು ಇವಾಗ ತಾನೇ ಕುತ್ಕೊಂಡೆ. ಕರೆಕ್ಟಾಗಿ 9 ಗಂಟೆ ಸ್ಟಾರ್ಟ್ ಮಾಡಿದೆ, 11 ಗಂಟೆ ಅಷ್ಟೊತ್ತಿಗೆ ಮುಗಿಸ್ದೆ. ನಿಮಗೆ ಗೊತ್ತಿರೋಂಗೆ ಮಕ್ಕಳಿಗೆಲ್ಲ ಕಲಿಸಿ ಇವತ್ತು ಟೆಸ್ಟ್ ಸ್ಟಾರ್ಟ್ ಆಗಿಬಿಟ್ಟಿದೆ ನನ್ನ ಮಗನಿಗೆ. ಅವರು ರಿಕ್ವೆಸ್ಟ್ ಮಾಡಿದೆ ಮ್ಯಾಮ್ಗೆ, ಮ್ಯಾಮ್ ಅದಕ್ಕೆ ಓಕೆ ಅಂತ ಒಪ್ಕೊಂಡ್ರು. ನರ್ಸ್ ಕೈಯಲ್ಲಿ ಬರ್ಸ್ತಾರಂತೆ, ಇವನು ಓರಲ್ ಮಾಡ್ಬೋದಂತೆ. ಅದಕ್ಕೇ ಅವನಿಗೆ ಬ್ಯಾಂಡೇಜ್ ಬಿಚ್ಚೋದು ಇನ್ನೂ ಒಂದು ವಾರ 10 ದಿವಸ ಆಗುತ್ತೆ. ಅದಕ್ಕೋಸ್ಕರ ಮ್ಯಾಮ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಓಕೆ ಅಂತ ಒಪ್ಕೊಂಡ್ರು. ಅದಕ್ಕೆ ಎಲ್ಲ ಅವನಿಗೆ ಓದಿಸೋದನ್ನ ನೆನ್ನೆ ಎಲ್ಲ ಬೆಳಗ್ಗೆಲ್ಲ ಅವನಿಗೆ ಕೂತ್ಕೊಂಡು ಓದಿಸ್ಬಿಟ್ಟು ಇವಳಿಗೂ ಇದು ಓದೋದಿತ್ತು, ಅವಳು ಓದ್ಕೊಂಡ್ಲು. ಆಮೇಲೆ ಸ್ವಲ್ಪ ತಿಂಡಿಗೆ ಚಿತ್ರಾನ್ನ ಮಾಡಿ ತಿನ್ನಿಸ್ಬಿಟ್ಟು ಅವರಿಗೆಲ್ಲ ಬಾಕ್ಸಿಗೆಲ್ಲ ಹಾಕಿ ಕೊಟ್ಟು ಕಳಿಸ್ಬಿಟ್ಟು ನಾನು 9 ಗಂಟೆ ಕೆಲಸ ಸ್ಟಾರ್ಟ್ ಮಾಡ್ಕೊಂಡೆ. ನಾನು ಸ್ವಲ್ಪ ಕೂತ್ಕೊಂಡಿರ್ತೀನಿ, ತಿಂಡಿ ತಿಂದ್ಬಿಟ್ಟು. ಅಪ್ಪ ಬೆಳಗ್ಗೆಯಿಂದ ಎದ್ದಿರ್ತೀನಲ್ಲ, ಬೆಳಗ್ಗೆ ಎದ್ಬಿಟ್ಟು ಎಕ್ಸಸೈಸ್ ಮಾಡ್ಕೊಂಡು ಕರೆಕ್ಟಾಗಿ 5:20ಕ್ಕೆ ಎದ್ದರೆ ನಾನು ಇವಾಗೆ ಕುತ್ಕೊಂಡಿರೋದು 11:11:15, 11:20 ಇವಾಗ ಕುತ್ಕೊಂಡಿದ್ದೀನಿ. ಇಷ್ಟು ತಗ ಕೆಲಸನೇ ಮಾಡ್ಕೊಂಡಿದ್ದೆ. ಅದಕ್ಕೆ ತಿಂಡಿಯ ತಿಂದ್ಬಿಟ್ಟು ನಾನು ಒಂಚೂರು ಟೀ ಇಲ್ಲಾಂದರೆ ಕಾಫಿ ಇಲ್ಲಾಂದರೆ ಅಂಬ್ಲಿ, ಯಾವಾಗಾರು ಅಂಬ್ಲಿ ಕುಡಿಬೇಕು ಅನ್ಸಿದ್ರೆ ಕುಡಿತೀನಿ. ಇವತ್ತು ಯಾಕೋ ಬೇಜಾರಾಗಿತ್ತು, ಮಾಡೋಕ್ಕಾಗಿರಲಿಲ್ಲ ಅಂಬ್ಲಿ. ಅದಕ್ಕೆ ನಾನು ಟಿಫನ್ ಹಂಗೆ ಚಿತ್ರಾನ್ನ ಕಲಸಿಟ್ಟಿದ್ದೀನಿ, ಅದನ್ನೇ ತಿಂದ್ಬಿಟ್ಟು ಒಂಚೂರು ಕಾಫಿನ ಟೀನ ಮಾಡ್ಕೊಂಡು ಒಂದು ಸ್ವಲ್ಪ ಕುಡಿದೆ. ನಾನು ಸಕ್ಕರೆ ಏನು ಹಾಕೊಂಡಿದ್ರೆ ಚೂರು ಬೆಲ್ಲ ಹಾಕೊಂಡು ಕುಡಿತೀನಿ. ಯಾಕೋ ಇವಾಗ ಚಳಿ ಇರೋದ್ರಿಂದ ಯಾಕೋ ತಲೆ ಬೇರೆ ನೋವ್ತಾಯ್ತಾ. ಇವನಿಗೆ ಓದಿಸ್ಕೊಂಡು ಅಪ್ಪು ಓದು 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 ಅಂತಂದಿರ್ಬೇಕಾ, ಓದ್ಕೊಂಡ ಎಲ್ಲದನ್ನು ಓದಿಸ್ಬಿಟ್ಟು ನಾನು ಸರಿ ಎಲ್ಲ ಕ್ಲೀನಾಗಿ ಬರೀ ಅಪ್ಪು ಅಂತ. ನನಗೆ ಟೆಸ್ಟ್ ಅವ್ರಿಗಿಂತ ನಮಗೆ ಫಸ್ಟ್ ಇದಾಗೋಗ್ತಾ ಇರುತ್ತೆ. ಇವಾಗ 30 ಮಾರ್ಕ್ಸಿಗೆ ಫಸ್ಟೆಲ್ಲ 20 ಮಾರ್ಕ್ಸಿಗಿತ್ತು, ಇವತ್ತು 30 ಮಾರ್ಕ್ಸಿಗೆ ಮಾಡಿದ್ದಾರೆ. ಅದಕ್ಕೋಸ್ಕರ ಅಪ್ಪು ಚೆನ್ನಾಗಿ ಬರೀ, ಮ್ಯಾಮಿಗೆಲ್ಲ ಸ್ಪೆಲ್ಲಿಂಗ್ ಎಲ್ಲ ಹೇಳು, ಅವರು ಬರೀ ಬರೆಯೋದಷ್ಟೇ, ಏನು ಇನ್ನು ಅವರೆಲ್ಲ ಬರೆಯೋದಿಲ್ಲ. ಸುಮ್ಮನೆ ಅವ್ನು ಏನು ಹೇಳ್ತಾನೆ ಅದನ್ನು ಮಾತ್ರ ಸ್ಪೆಲ್ಲಿಂಗ್ಸ್ ಎಲ್ಲ ಬರೀತಾರೆ. ಹೆಂಗೋ ರಿಕ್ವೆಸ್ಟ್ ಮಾಡ್ಕೊಳಕ್ಕೆ ಓಕೆ ಆಯಿತು. ಹೆಂಗೋ ಸದ್ಯ ಇಲ್ಲ ಅಂದರೆ ಅವನಿಗೆ ಪಾಪ ಆ್ಯನ್ಯುವಲ್ ಎಕ್ಸಾಮಿಗೆ ಪರ್ಸೆಂಟೇಜ್ ಬರುತ್ತೆ, ಅದು ಕಮ್ಮಿ ಬಂದುಬಿಡುತ್ತೆ ಪಾಪ. ಅದಕ್ಕೋಸ್ಕರ ಇದೇ ಫಸ್ಟ್ ನನ್ನ ಮಗಂಗೆ ಈ ಥರ ಆಗಿರೋದು. ಅವನಿಗೆ ಫುಲ್ಲು ಬೇಜಾರು, ಅವನಿಗೆ ಇದಾಗಂಗಿಲ್ಲ, ಎಲ್ಲರ ಮುಂದೆ ಮ್ಯಾಮ್ ಏನಾರು ಅಂತಾರೆ ಅಂತ ಭಯ. ಅದಕ್ಕೆ ಸರಿ ಏನು ಅನ್ನೋದಿಲ್ಲ ಮ್ಯಾಮು ಬಿಡು ಅಂತ ಅಂದ್ಬಿಟ್ಟು ನಾನು ರಿಕ್ವೆಸ್ಟ್ ಮಾಡ್ಕೊಳಕ್ಕೆ ಸರಿ ಅಂತ ಒಪ್ಕೊಂಡ್ರು ಮ್ಯಾಮು. ಅದಕ್ಕೆ ಇವನು ಸರಿ ಅಂದ್ಬಿಟ್ಟು ಎಲ್ಲ ಓದ್ಕೊಂಡು ಕಲ್ಸಿದ್ದೀನಿ. ಇವಾಗ ಇನ್ನೇನು ಬರೀತಾನೋ ಗೊತ್ತಿಲ್ಲ, ಬಂದಮೇಲೆ ನೋಡಬೇಕಷ್ಟೇ. ಇವಾಗೆಲ್ಲ ಆಯಿತು, ಕೆಲಸ ಎಲ್ಲ ಮಾಡ್ಕೊಂಡು ಕರೆಕ್ಟಾಗಿ 11 ಗಂಟೆ ಅಷ್ಟೊತ್ತಿಗೆ ಎಲ್ಲ ಮುಗಿಸ್ದೆ. ಕರೆಕ್ಟಾಗಿ 2 ಅವರ್ ಮಾಡಿಕೊಂಡೆ. ಇವಾಗ ಸ್ವಲ್ಪ ನಾನು ಸ್ನಾನ ಎಲ್ಲ ಮಾಡ್ಕೊಬಂದಲ್ಲ, ಸ್ನಾನ ಮಾಡಿಬಿಟ್ಟು ದೀಪ ಹಚ್ಚಿದೆ. ಕರೆಕ್ಟಾಗಿ 2 ಅವರಿಗೆ ನಾನು ಎಲ್ಲ ಕೆಲಸ ಮಾಡಿದ್ದೀನಿ. ಏನೇ ಕೆಲಸ ಮಾಡಿದ್ದೀನಿ ಅಂತ ವೀಡಿಯೋದಲ್ಲಿ ನೀವೇ ನೋಡಿ, ಓಕೆನಾ? ಇವಾಗ ಇನ್ನೇನಿಲ್ಲ, ಸಾಂಬಾರು ಏನಾರ ಮಾಡ್ಕೊತೀನಿ. ಮಾಡ್ಕೊಂಬಿಟ್ಟು ನನ್ನ ಮಕ್ಳಿಗೆ ಏನಾರು ಸಂಜೆ ಸ್ನ್ಯಾಕ್ಸ್ ಮಾಡ್ಬೇಕು. ಯಾಕೋ ಇವತ್ತು ಸ್ನ್ಯಾಕ್ಸ್ ಮಾಡೋಕ್ಕೆ ಆಗಲಿಲ್ಲ ಬೆಳಗ್ಗೆ. ಓದ್ಸ್ಕೊಂಡು ಕುತ್ಕೊಂಡು ಅದಕ್ಕೆ ಅಂತಲೇ ಒಂದು 20 ನಿಮಿಷ 30 ನಿಮಿಷ ಏನಾರು ಬೇಕು. ಅಲ್ಲೇ ಅಡುಗೆ ಮಾಡಿದ್ರು ನಿನಗೆ ಹೇಳ್ಕೊಡೋಕ್ಕಾಗೋದಿಲ್ಲ ಅಂತ ಅದಕ್ಕೆ ಇನ್ಮೇಲೆ ಟೆಸ್ಟ್ ಮುಗಿಯೋವರೆಗೂ ಸಂಜೆ ಹೊತ್ತು ಸ್ನ್ಯಾಕ್ಸ್ ಮಾಡ್ತೀನಿ ನಮ್ಮ, ಬೆಳಗ್ಗೆ ಹೊತ್ತು ಮಾಡೋಕ್ಕಾಗೋದಿಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ. ಬಂದಾಗ ಮಾಡ್ಕೊಡ್ತೀನಿ ಅಂತ ಆಲೂಗಡ್ಡೆ ತೊಗೊಂಡಿದ್ದೀನಿ, ಅದನ್ನ ಏನಾದ್ರು ಏನಾದರೂ ಸ್ನ್ಯಾಕ್ಸ್ ಮಾಡ್ತೀನಿ. ಏನಾರು ಮಾಡಿದ್ರೆ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ, ಓಕೆನಾ? ಇನ್ನೇನಿಲ್ಲ, ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ, ಇನ್ನು ಒಣಗಾಕ್ಬೇಕಷ್ಟೇ. ಒಣಗಾಕಿದ್ರೆ ಇನ್ನೇನು ಕೆಲಸ ಇಲ್ಲ, ಸಾಂಬಾರು ಏನಾದ್ರು ಮಾಡ್ಕೊಂಡು ಊಟ ಮಾಡೋದಷ್ಟೇ. ಎಲ್ಲ ಕೆಲಸ ಮಾಡಿಬಿಟ್ಟೆ, ಸಮಾಧಾನ ಆಗೋಯ್ತು. ಸುಮ್ಮನೆ ಅಂತ ಇರ್ತಾರೆ ಅಷ್ಟೇ ಮನೇಲಿ, ಏನು ಕೆಲಸ ಮಾಡ್ತೀರಾ, ಪಾತ್ರೆ ತೊಳೆದು ಒಂದೇನಾ, ಬಟ್ಟೆ ಒಗೆಯೋದು ಒಂದೇನಾ, ಈ ಕಸ ಗುಡಿಸಿ ಮನೆ ಒರ್ಸೋದು ಅಷ್ಟೇನಾ ಅಂತ ಅಂತ ಅನ್ಕ ಅದೇ ಕೆಲಸ ಎಷ್ಟಿರುತ್ತೆ ಗೊತ್ತಾ? ಪಾತ್ರೆ ಎಲ್ಲ ಎಷ್ಟೊಂದು ಇರುತ್ತೆ, ರಾತ್ರಿ ಎಲ್ಲ ತೊಳೆದಿರ್ತೀವ, ಬೆಳಗ್ಗೆನೂ ಮತ್ತೆ ಇರುತ್ತಾ, ಮತ್ತೆ ಮಧ್ಯಾಹ್ನ ಇರುತ್ತಾ, ಮತ್ತೆ ಸಂಜೆ ಇರುತ್ತಾ, ಮತ್ತೆ ರಾತ್ರಿ ಇರುತ್ತಾ. ಸುಮ್ಮನೆ ಪಾತ್ರೆ ಅದು ತೊಳ್ದು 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 ಕೈದು ಸೌದೋಗ್ಬಿಡುತ್ತೆ, ಸೋಪು ಖಾಲಿ ಆಗುತ್ತೆ, ಜಿಂಗು ಸೌದೋಗ್ಬಿಡುತ್ತಪ್ಪ. ಯಾರಪ್ಪ ಅಡುಗೆ ಮನೆ ಕಂಡುಹಿಡಿದ್ಬಿಟ್ರು ಅನ್ಸುತ್ತೆ. ಅಡುಗೆ ಇನ್ನು ಅಡುಗೆ ಮಾಡೋದು, ಸಾಂಬಾರು, ತಿಂಡಿ, ಏನು ಮಾಡಬೇಕು, ಸಾಂಬಾರು ಒಂದು ವಾರದೆಲ್ಲ ಸ್ಕೂಲಿಗೆ ಸ್ನ್ಯಾಕ್ಸಿಗೆ ಏನು ಹಾಕಬೇಕು, ಇದೇ ಯೋಚನೆ ಆಗ್ತಾ ಇರುತ್ತೆ ಹೊರತು ಮಾತ್ರ ಹೆಣ್ಮಕ್ಳಿಗೆ. ಅಪ್ಪ ಮದುವೆಗಿಂತ ಮುಂಚೆ ಹೆಂಗೆ ಗೊತ್ತಾ, ನನಗೆ ಏನು ಅಷ್ಟಾಗಿ ಯೋಚನೆ ಇರ್ತಿರ್ಲಿಲ್ಲ. ಇನ್ನು ನಾವು ನಾವೇ ಊಟ ಮಾಡ್ಕೊಂಡು ಕಾಲೇಜಿಗೆ ಹೋಗ್ಬೇಕಾದ್ರೆ ಹೆಂಗೆ ಗೊತ್ತಾ, ನನ್ನ ತಂಗಿ ನಾನು ಇಬ್ಬರು ಹೋಗ್ತಾ ಇದ್ವಿ ಅಮ್ಮ ಮನೇಲಿಂದ ಇದ್ದಾಗ. ಒಂದು ವರ್ಷ ಚಿಕ್ಕಮ್ಮನ ಮನೇಲಿದ್ದೆ. ಆ ಒಂದು ವರ್ಷದಲ್ಲಿ ಅವರೇ ಮಾಡ್ತಾಯಿದ್ರು, ಊಟ ಮಾಡು ಕಾಲೇಜಿಗೆ ಹೋಗ್ತಿದ್ದೆ ಅಷ್ಟೇ. ಒಂದು ಏನಾರ ಕೆಲಸ ಇದ್ದರೆ ಚಿಕ್ಕ ಪುಟ್ಟದ್ದು ಮಾಡ್ಕೊತಿದ್ದೆ. ಇನ್ನು ನಾನು ಒಂದು ವರ್ಷ ಅಮ್ಮ ಮನೇಲಿದ್ದೆ. ಅಮ್ಮ ಮನೇಲಿ ಸೆಕೆಂಡ್ PU ಮುಗಿಸಿದ್ನಲ್ಲ, ಆವಾಗ ನನ್ನ ತಂಗಿ ನಾನು ಇಬ್ಬರು ರಾತ್ರಿ ಸಾಂಬಾರಿದ್ದರೆ ಬೆಳಗ್ಗೆ ಅನ್ನ ಮಾಡ್ಕೊಂಡು ಅದು ಒಲೇಲಿ ಮಾಡ್ಕೊಂಡಿದ್ವಿ. ಒಲೇಲಿ ಮಾಡ್ಕೊಂಡು ನಾವು ತಿಂದ್ಬಿಟ್ಟು ಕೈಯೆಲ್ಲ ಮಸಿ ಆಗಿರ್ತಿತ್ತು. ಕಾಲೇಜಿಗೆ ಹೋಗ್ಬೇಕಾ ನಮಗೆ ಬಸ್ಸಲ್ಲಿ ಹೋಗ್ಬೇಕು, ಇಲ್ಲಿಂದ ನಡ್ಕೊಂಡು 6 ಕಿಲೋಮೀಟ್ರ್ 5 ಕಿಲೋಮೀಟ್ರ್ ನಡ್ಕೊಂಡು ಹೋಗಬೇಕು. ಆಮೇಲೆ ಅಲ್ಲೇನಾರ ಬಸ್ ಸಿಕ್ಕಿದ್ರೆ ಅದು ಸರಿ, ಇಲ್ಲಾಂದ್ರೆ ಬಸ್ ಬರ್ತಿದ್ರೆ ಬ್ಯಾಗ್ ತಗೊಂಡು ಓಡೋಗ್ತಿದ್ರೆ ತಂಗಿ ನಾನು. ಅಪ್ಪ ಓಡೋಗ್ಬಿಟ್ಟು ಬಸ್ ನಿಂತ್ಕೊಂಡು ಮತ್ತೆ ಹತ್ಕೊಂಬಿಟ್ಟು ಮತ್ತೆ ಹೋಗೋದು, ಅಲ್ಲಿಂದ ಮತ್ತೆ ನಡ್ಕೊಂಡು ಕಾಲೇಜಿಗೆ ಹೋಗೋದು. ಎಷ್ಟು ಅದೊಂಥರ ಏನೋ ಒಂಥರ ಅವಾಗ ಏನು ಅನಿಸ್ತಾ ಇರಲಿಲ್ಲ. 5 ರೂಪಾಯಿ ಇದ್ರೇ ಅದೇ ದೊಡ್ಡ ದುಡ್ಡು ನಮಗೆ. 5 ರೂಪಾಯಿ ಇದ್ದರೆ ಒಂದು ಮೊಟ್ಟೆ ತಗೊಂಡು ಇಬ್ರು ನನ್ನ ತಂಗಿ ನಾನು ಇಬ್ಬರು ಅರ್ಧ ಮಾಡ್ಕೊಂಡು ತಿಂತಾಯಿದ್ವಿ. ಒಂಥರ ನೆನೆಸ್ಕೊಂಡು ಒಂಥರ ಖುಷಿ ಅನಿಸ್ತಾ ಇರುತ್ತೆ. ನಡ್ಕೊಂಡು ಬರ್ತಾಯಿದ್ವಿ, ಮಳೆ ಬರ್ತಿದ್ರೆ ತಲೆ ಮೇಲೆ ಬ್ಯಾಗ್ ಇಟ್ಕೊಂಡು ಬರೋದು. ಅಯ್ಯೋ ಒಂಥರ ನೆನಪಾಗ್ತಾ ಇರುತ್ತೆ. ಅದೇ ಲೈಫ್ ಒಂಥರ ಚೆನ್ನಾಗಿರುತ್ತೆ. ನೆನಪು ಹೆಂಗೆ ಮೆಮೊರಿ ಅಲ್ವಾ, ಯಾವತ್ತು ನೋಡಿ ಎಷ್ಟೇ ಹಳೇದಾದ್ರೂ ಎಷ್ಟು ತಲೆಲಿರುತ್ತೆ ಮೆಮೊರಿ ಅಲ್ಲ. ಇವಾಗೇನಿಲ್ಲ, ಮಕ್ಕಳಿಗೆ ಓದಿಸ್ಬೇಕು, ಮಕ್ಕಳಿಗೆ ಏನು ಮಾಡಬೇಕು, ಮನೇಲಿ ಏನು ಕೆಲಸ ಮಾಡಬೇಕು, ಇದೇ ಯೋಚನೆ ಆಗ್ತಾ ಇರುತ್ತೆ. ನೆನೆಸ್ಕೊತಾ ಇರ್ತಿದ್ದೆ. ಇವಾಗೆಲ್ಲ ಟಿಫನ್ನು ಅಡುಗೆ ಮಾಡೋದೇ ಯೋಚನೆ, ಅವಾಗೆಲ್ಲ ಏನು ಯೋಚನೆ ಇಲ್ಲ. ಏನೋ ಬಿಡು ಸಾರಿದ್ರೆ ಅನ್ನ ತಿನ್ಕೊಬಿಡೋದು. ನಾವು ಟಿಫನ್ ಎಲ್ಲ ಮಾಡ್ತಾನೆ ಇಲ್ಲ ಜಾಸ್ತಿ ಅವಾಗೆಲ್ಲ, ಎಲ್ಲೋ ಅಪರೂಪ. ಇವಾಗ ಪಿತೃಪಕ್ಷ ಬರುತ್ತಲ್ಲ ಆವಾಗ ತಟ್ಟೆ ದೋಸೆ ಅಂತ ಆ ಥರ ಈ ಥರ ಮಾಡ್ತಿದ್ವಿ. ಇನ್ನು ಮಾಮೂಲಿ ಅನ್ನ, ಬಸ್ಸಾರು, ಮುದ್ದೆ, ರೊಟ್ಟಿ, ಚಿತ್ರಾನ್ನ ಈ ಥರ ಜಾಸ್ತಿ. ಇನ್ನು ಈ ಥರ ಪಡ್ಡು ಮತ್ತು ಈ ಥರ ಸ್ನ್ಯಾಕ್ಸ್ಗಳಂತೂ ಇದಂತೂ ಗೊತ್ತೇ ಇಲ್ಲ ನನಗಂತೂ, ಏನು ಗೊತ್ತಿಲ್ಲ. ಏನಾರ ತಿನ್ನಬೇಕು ಅಂದರೆ ಅದೇನೋ ಒಂಥರ ಖುಷಿ. ಬಟ್ಟೆ ಕೊಡ್ಸಿದ್ರೇ ಏನೋ ಒಂಥರ ಖುಷಿ ನಮಗೆಲ್ಲ. ಅವಾಗೆಲ್ಲ ಚೈನ್ ತಂದರೆ ಖುಷಿ. ಇವಾಗೆಲ್ಲ ಕಾಲ್ಗೆಜ್ಜೆನೂ ಹಾಕೊಳಲ್ಲ, ಕೈಗೆ ಬಳೆನೂ ಹಾಕೊಳೋದಿಲ್ಲ, ಕಿವಿ ವಾಲೆ ಹಾಕೊಳೋದಿಲ್ಲ, ಹಣೆಗೆ ಇಟ್ಕೊಳೋದಿಲ್ಲ. ಇವಾಗಂತೂ ಎಲ್ಲ ಒಂಥರ ಸ್ಟೈಲಾಗಿ ಹೋಗ್ಬಿಟ್ಟಿದೆ ಯಪ್ಪ, ಎಲ್ಲ ಒಂಥರ ಇವಾಗೆಲ್ಲ ಅವಾಗಿನ ಥರ ಅಲ್ಲೇ ಅಲ್ಲ, ಇವಾಗಂತೂ ಫುಲ್ ಚೇಂಜ್ ಆಗೋಗಿದೆ. ಹಂಗೆ ಕಾಲಕ್ಕೆ ತಕ್ಕನಾಗೆ ಎಲ್ಲ ಚೇಂಜ್ ಆಗ್ತಾ ಇರುತ್ತೆ ಅಲ್ವಾ. ಅಯ್ಯೋ ನೆನೆಸ್ಕೊತಾ ಇರ್ತೀನಿ ಒಂದೊಂದು ಸಲ ಹೆಂಗಿತ್ತು ಲೈಫು. ಹಾಸ್ಟೆಲ್ ಇದ್ದಾಗೆ ಒಂಥರ ಲೈಫು, ಕಾಲೇಜ್ ಲೈಫೇ ಒಂಥರ, ಮದುವೆ ಆದಮೇಲೆ ಒಂಥರ, ಮಕ್ಕಳಾದ್ಮೇಲೆ ಒಂಥರ, ಮಕ್ಕಳು ದೊಡ್ಡವರಾದಾಗೆ ಒಂಥರ, ಆಮೇಲೆ ಮಕ್ಕಳು ಮದುವೆಗೆ ಬಂದಾಗ ಒಂಥರ, ಎಲ್ಲ ಹಂಗೆ ನಾವು ಏಜ್ ತಕ್ಕನಾಗೆ ಅದನ್ನು ಹಂಗೆ ಇದು ಆಗ್ತಾ ಇರುತ್ತೆ ಅಲ್ವಾ. ಸರಿ, ಎಲ್ಲ ಕೆಲಸ ಆಯ್ತು, ಇನ್ನು ಬಟ್ಟೆ ಒಣಗೋದಷ್ಟೇ. ಬಟ್ಟೆ ಒಣಗ್ಬಿಟ್ಟು ಸಾರು ಏನು ಮಾಡೋದು ಯೋಚನೆ ಮಾಡ್ತಾಯಿದ್ದೀನಿ. ನೆನ್ನೆ ತಾನೇ ಅಲಸಂದೆ ಕಾಳು ಸಾರು ಮಾಡಿದ್ದೆ. ಇವಾಗ ರಸಮ್ಮು ಇಲ್ಲಾಂದರೆ ಬೇಳೆ ಸಾರು ತಗೊಂಬರೋದು, ಬೇಳೆ ಸಾರು ತರೋದಿಲ್ಲ, ಪಾಲಕ್ಕು ಒಂದು ಸ್ವಲ್ಪ ಇದೆ, ಮೊಸೊಪ್ಪು ಥರದ್ದು ಏನಾರ ಮಾಡ್ಕೊತೀನಿ, ನೋಡೋಣ ಏನು ಮಾಡೋಣ ಅಂತ ಸ್ವಲ್ಪ ಕೂತ್ಕೊತೀನಿ. ಒಂದು 12:30 ಸ್ಟಾರ್ಟ್ ಮಾಡಿದ್ರು ನಾನು ಒಂದು 20 ನಿಮಿಷದಲ್ಲಿ ಅರ್ಧ ಗಂಟೆಲಿ ಮಾಡ್ಕೊಂಬಿಡ್ತೀನಿ. 1 ಗಂಟೆಗೆ ಎಲ್ಲ ಮಾಡಿ ಇಟ್ಬಿಟ್ಟಿರ್ತೀನಿ. ಇವಾಗ ಸ್ವಲ್ಪ ಕೂತ್ಕೊತೀನಿ, ಕೂತ್ಕೊಂಡ್ಬಿಟ್ಟು ರೆಸ್ಟ್ ಮಾಡ್ತೀನಿ. ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಯಾರ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Thank you, bye.